ನಮಸ್ಕಾರ ವ್ಯೂವರ್ಸ್, ಇದು ನಮ್ಮ ಓಂ ಅರಿವು ಚಾನೆಲ್. ನಾವು ಕರ್ನಾಟಕದ ಅತಿಶಯ ಪ್ರಖ್ಯಾತ ವಿಜಯನಗರ ಸಾಮ್ರಾಜ್ಯದ ಹಿಂದಿನ ರಾಜಧಾನಿ ಆನೆಗುಂದಿ ಹಾಗೂ ಅದರ ಸುತ್ತಮುತ್ತಲಿನ ಎಲ್ಲ ಪವಿತ್ರ ಸ್ಥಳಗಳನ್ನು ಕುರಿತ ಪೂರ್ಣ ಎಪಿಸೋಡನ್ನು ರಚಿಸುತ್ತಿದ್ದೇವೆ. ಈ ಅದ್ಭುತ ಪ್ರವಾಸಗಳನ್ನು ಅನುಭವಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ಎಪಿಸೋಡುಗಳಿಗೆ ಟ್ಯೂನ್ ಆಗಿ. ನಮಸ್ಕಾರ ವೀಕ್ಷಕರೇ, ನಮ್ಮ ಓಂ ಅರಿವು ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಆನೆಗುಂದಿಯ ತುಂಗಭದ್ರಾ ನದಿ ತೀರದ ಚಿಂತಾಮಣಿಯ ಆಧ್ಯಾತ್ಮಿಕ ಸ್ಥಳಗಳಿಗೆ ಭೇಟಿ ನೀಡುತ್ತಿದ್ದೇವೆ. ಈ ಪವಿತ್ರ ಸ್ಥಳಗಳು ಕೇವಲ ಸುಂದರವಲ್ಲ, ಇವು ನಮಗೆ ಆಧ್ಯಾತ್ಮಿಕತೆಯ ಪಾಠವನ್ನು ತಿಳಿಸುತ್ತವೆ. ಇಲ್ಲಿ ನಡೆದಾಡುವಾಗ ಪ್ರತಿಯೊಬ್ಬರಿಗೂ ಭಕ್ತಿಯ ಪರವಶರಾಗುತ್ತಾರೆ. ಈ ಪವಿತ್ರ ನೆಲದ ದಿವ್ಯ ಶಕ್ತಿಯು ನಮಗೆ ಮಾರ್ಗದರ್ಶನ ಮಾಡಲಿ. ತುಂಗಭದ್ರೆಯು ಈ ಸ್ಥಳವನ್ನು ಪವಿತ್ರಗೊಳಿಸಿದ್ದಾಳೆ. ನಮ್ಮ ಜೀವನಕ್ಕೆ ಪ್ರಜ್ಞೆಯ ಹರಿವನ್ನು ತಂದುಕೊಡಲಿ ಮತ್ತು ಪ್ರತಿಯೊಂದು ದೃಶ್ಯವೂ ನಮ್ಮ ಹೃದಯಗಳಲ್ಲಿ ಶಾಶ್ವತವಾದ ದೈವೀ ಸಂಕೇತವನ್ನು ಬಿಡಿಸಲಿ. ಬನ್ನಿ, ಈ ಯಾತ್ರೆಯನ್ನು ನಮ್ಮ ಕಣ್ಣಿನಿಂದ ಮತ್ತು ಹೃದಯದಿಂದ ಅನುಭವಿಸೋಣ. ದಕ್ಷಿಣ ಭಾರತದ ದೇವಾಲಯಗಳು ಕೇವಲ ಪ್ರಾರ್ಥನೆಯ ಸ್ಥಳವಲ್ಲ, ಅವು ನಮ್ಮ ಸಂಸ್ಕೃತಿಯ ಸಂಜೀವಿನಿ, ಧಾರ್ಮಿಕತೆ ಮತ್ತು ಶಿಲ್ಪಕಲೆಯ ಆಧ್ಯಾತ್ಮಿಕ ಸಂಕೇತ. ಪ್ರತಿಯೊಂದು ಕಂಬ ಮತ್ತು ಗೋಪುರಗಳು ರಾಮಾಯಣ, ಮಹಾಭಾರತದ ಕಥೆಗಳನ್ನು ಜೀವಂತವಾಗಿ ಬಿಂಬಿಸುತ್ತವೆ. ಅಲ್ಲಿ ಪ್ರತಿಯೊಂದು ಹೆಜ್ಜೆಯೂ ದೇವರ ಸನ್ನಿಧಿಯ ಕಡೆಗೆ ಯಾತ್ರೆಯದಾಗಿದೆ. ಇದು ತುಂಗಭದ್ರಾ ನದಿ ಪೂರ್ವ ದಿಕ್ಕಿಗೆ ಹರಿದು ಪವಿತ್ರತೆಯನ್ನು ಹರಡುವ ಒಂದು ಆಧ್ಯಾತ್ಮಿಕ ಸ್ಥಳ. ನದಿ ತೀರದ ಶಾಂತಿ ಮತ್ತು ದೈವಿಕ ಸೌಂದರ್ಯ ಇಲ್ಲಿ ನಮ್ಮ ಮನಸ್ಸನ್ನು ಆನಂದದಿಂದ ತುಂಬಿಸುತ್ತದೆ. ನೀವು ಈ ಪವಿತ್ರ ಸ್ಥಳಗಳನ್ನು ಒಮ್ಮೆ ಭೇಟಿ ನೀಡಿ. ನಮ್ಮ ಮುಂದಿನ ಸ್ಥಳ ಹುಚ್ಚಪ್ಪನ ತಾತನ ಮಠ. ಆನೆಗುಂದಿಯ ಪ್ರಾಚೀನ ಪರಂಪರೆಯನ್ನು ಹೊತ್ತಿರುವ ಈ ಒಂದು ಪುಣ್ಯತಾಣ. ಈ ಪವಿತ್ರ ಸ್ಥಳಗಳ ಸೌಂದರ್ಯವನ್ನು ವೀಕ್ಷಿಸಲು ನಮ್ಮೊಂದಿಗೆ ಇರಿ. ಇದು ಪ್ರಾಚೀನ ಆನೆಗುಂದಿ, ದಕ್ಷಿಣ ಭಾರತದ ವಿಜಯನಗರ ಸಾಮ್ರಾಜ್ಯದ ಹಿಂದಿನ ರಾಜಧಾನಿ. ಇತಿಹಾಸ, ಸಂಸ್ಕೃತಿ ಮತ್ತು ಪರಂಪರೆಯ ಮಡಿಲು ಈ ಪವಿತ್ರ ನೆಲದಲ್ಲಿ ಹರಡಿದೆ. ಪ್ರತಿ ಕಲ್ಲು, ಪ್ರತಿ ರಸ್ತೆಯು ಮಹಾನ್ ಇತಿಹಾಸದ ಕಥೆಗಳನ್ನು ಹೊತ್ತಿದೆ. ಆನೆಗುಂದಿಯ ಒಂದು ಅಮೂಲ್ಯ ಆಭರಣವೇ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ನೂರಾರು ವರ್ಷಗಳ ಇತಿಹಾಸ ಮತ್ತು ಶಿಲ್ಪಕಲೆಯನ್ನು ಪ್ರತಿಬಿಂಬಿಸುವ ದೈವೀ ತಾಣ. ಈ ದೇವಸ್ಥಾನದ ಶಿಲೆ ಭಕ್ತಿಯ ಮತ್ತು ಕಲಾವೈಭವದ ದೃಷ್ಟಾಂತವಾಗಿದೆ. ಮುಂದಿನ ಆಧ್ಯಾತ್ಮಿಕ ಯಾತ್ರೆ ಚಿಂತಾಮಣಿ.
ತುಂಗಭದ್ರಾ ನದಿ ತೀರದ ಕಡೆಗೆ ಆನೆಗೊಂದಿಯ ಪವಿತ್ರ ನೆಲ ಪ್ರತಿ ಹೃದಯವನ್ನು ಶಾಂತಿ, ಪ್ರಜ್ಞೆಯಿಂದ ತುಂಬುತ್ತದೆ. ತುಂಗಭದ್ರೆಯ ಹರಿವು ದೇಹವನ್ನು ಶುದ್ಧಿಗೊಳಿಸುವಂತೆಯೇ ಚಿಂತಾಮಣಿಯ ವಾತಾವರಣ ಮನಸ್ಸಿಗೆ ಆಧ್ಯಾತ್ಮಿಕ ಬೆಳಕನ್ನು ತಂದುಕೊಡುತ್ತದೆ. ಈ ಯಾತ್ರೆಯ ಪ್ರತಿಯೊಂದು ಕ್ಷಣವೂ ದೈವೀಯ ಸ್ಪರ್ಶವನ್ನು ಅನ್ವೇಷಿಸುವ ದಾರಿಯಾಗಿರುತ್ತದೆ. ನನ್ನದೊಂದು ಚಿಕ್ಕ ವಿನಂತಿ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಆಧ್ಯಾತ್ಮಿಕತೆ ಮತ್ತು ಭಕ್ತಿಯ ಜ್ಞಾನವನ್ನು ವಿವರಿಸಿ. ಆಧ್ಯಾತ್ಮಿಕ ಜೀವನ ನಮ್ಮ ಆತ್ಮದ ಬೆಳಕಿಗೆ ದಾರಿ ತೋರಿಸುತ್ತದೆ ಮತ್ತು ಭಕ್ತಿಯ ತಿಳುವಳಿಕೆಯಿಂದ ಅವರ ಜೀವನದ ಮೌಲ್ಯಗಳು ಬಲವಾಗುತ್ತವೆ. ಮಕ್ಕಳು ಮುಂದಿನ ಭವಿಷ್ಯ. ಪುಣ್ಯದ ಮೌಲ್ಯಗಳನ್ನು ಮೊಳಗಿಸಲು ನಾವು ಬಿತ್ತಿದ ಬೀಜಗಳು, ಕಥೆಗಳು, ಕೀರ್ತನೆಗಳು ಮತ್ತು ದೇವರ ಕುರಿತ ಹಳೆಯ ಪದಗಳನ್ನು ಹೇಳುತ್ತಾ ಅವರ ಮನಸ್ಸಿಗೆ ಆಧ್ಯಾತ್ಮಿಕ ಅರ್ಥವನ್ನು ತುಂಬಿ ನಮ್ಮ ಸಂಸ್ಕೃತಿಯ ಪವಿತ್ರತೆ ಮುಂದಿನ ಪೀಳಿಗೆಯೂ ಜೀವಂತವಾಗಿರಲು ಇದು ಅವಶ್ಯಕ. ನನ್ನ ದೇಶದ ಪ್ರತಿ ತಾಯಂದಿರಿಗೆ, ತಂದೆಯಂದಿರಿಗೆ ಒಂದು ಚಿಕ್ಕ ವಿನಂತಿ ಇದೆ. ದಯವಿಟ್ಟು ನಮ್ಮ ಮಕ್ಕಳಿಗೆ ಮನೆಯಲ್ಲಿ ಭಾರತದ ಭವಿಷ್ಯದ ಕುರಿತು ಪ್ರೇರಣಾದಾಯಕ ಮಾತುಗಳನ್ನು ಹೇಳಿ. ಅವರನ್ನು ಆಧ್ಯಾತ್ಮಿಕತೆಗೆ ಕರೆತಂದು ಭಕ್ತಿಯ ಮೌಲ್ಯಗಳನ್ನು ತಿಳಿಸಿ. ದೇವರ ಕಥೆಗಳು, ಪುರಾಣಗಳು ಮತ್ತು ಧಾರ್ಮಿಕ ಜ್ಞಾನವನ್ನು ಹಂಚಿಕೊಳ್ಳುವುದರಿಂದ ಅವರ ಹೃದಯದಲ್ಲಿ ದೈವಿ ಬೆಳಕನ್ನು ಬಿತ್ತಿರಿ. ಸಮಯವನ್ನು ಮೊಬೈಲ್ ಮತ್ತು ಟಿವಿಯ ಮುಂದೆ ವ್ಯರ್ಥ ಮಾಡದೆ ಅವರನ್ನು ಹೊರಗಡೆ ಆಟಗಳು, ದೈಹಿಕ ಚಟುವಟಿಕೆಗಳು ಮತ್ತು ತಂಡದ ಆಟಗಳಲ್ಲಿ ತೊಡಗಿಸಿ. ಇದು ಅವರ ದೇಹವನ್ನು ಮತ್ತು ಮನಸ್ಸನ್ನು ಶಕ್ತಿಯುತವಾಗಿ ರೂಪಿಸುತ್ತದೆ. ಆಧ್ಯಾತ್ಮಿಕತೆಗೆ ಮತ್ತು ಆಟಗಳಿಗೆ ಒತ್ತು ನೀಡುವುದರಿಂದ ಅವರ ದೇಹ, ಮನಸ್ಸು ಮತ್ತು ಆತ್ಮದ ದಾರಿಯಲ್ಲಿ ಸಂಪೂರ್ಣ ವ್ಯಕ್ತಿಯಾಗಿ ಬೆಳೆಯುತ್ತಾರೆ. ನಮ್ಮ ಮಕ್ಕಳ ಮೇಲೆ ನಾವು ಹೂಡಿದ ನಂಬಿಕೆ ಮತ್ತು ಪ್ರೇರಣೆ ನಮ್ಮ ಭಾರತದ ಭವಿಷ್ಯವನ್ನು ಹಸನಾಗಿಸುತ್ತದೆ. ದಯವಿಟ್ಟು ಅವರ ಜೀವನದಲ್ಲಿ ಈ ಬೆಳಕನ್ನು ತಂದಿರಿ. ನಮ್ಮ ಭಾರತವು ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹಾದಿಯಲ್ಲಿ ಮುನ್ನಡೆಯುತ್ತಿದೆ. ಆದರೆ ನಮ್ಮ ಪ್ರಗತಿಯೊಂದಿಗೆ ನಮ್ಮ ಹೊಣೆಗಾರಿಕೆಗಳು ಮತ್ತು ದಾಯಿತ್ವಗಳು ಹೆಚ್ಚಾಗಿವೆ. ನನ್ನ ಚಿಕ್ಕ ವಿನಂತಿ, ಎಲ್ಲ ತಾಯಂದಿರು, ತಂದೆಯಂದಿರಿಗೆ ನಿಮ್ಮ ಮನೆಗಳಲ್ಲಿ ಮಕ್ಕಳಿಗೆ ಈ ಮಹತ್ವದ ವಿಷಯಗಳನ್ನು ತಿಳಿಸಿ. ಮೊದಲು ತಂತ್ರಜ್ಞಾನವನ್ನು ಸುರಕ್ಷಿತವಾಗಿ ಮತ್ತು ಪ್ರಾಮಾಣಿಕವಾಗಿ ಬಳಸುವ ಜ್ಞಾನವನ್ನು ಕೊಡಿ. ಅವರ ಸಮಯವನ್ನು ವಿದ್ಯುನ್ಮಾನ ಸಾಧನಗಳ ಬಳಕೆಯಲ್ಲಿ ಸಮತೋಲನದೊಂದಿಗೆ ಬಳಸಲು ಪ್ರೇರೇಪಿಸಿ. ಮಕ್ಕಳಿಗೆ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿ. ನಮ್ಮ ನೈಸರ್ಗಿಕ ಸಂಪತ್ತನ್ನು ಉಳಿಸುವ ಮಹತ್ವವನ್ನು ಕಲಿಸಿ.
ಗಿಡ ನೆಡುವುದು, ನದಿ ಕೆರೆಗಳ ಸ್ವಚ್ಛತೆ ಕಾಳಜಿ ಮತ್ತು ಪರಿಸರ ಸ್ನೇಹಿ ಜೀವನ ಕ್ರಮಗಳನ್ನು ಅನುಸರಿಸುವಂತೆ ಪ್ರೇರೇಪಿಸಿ. ಇದರಿಂದ ಮುಂದಿನ ಪೀಳಿಗೆಗೆ ಶುದ್ಧ ಮತ್ತು ಸಮೃದ್ಧ ಪರಿಸರವನ್ನು ಬಿಟ್ಟು ಹೋಗಬಹುದು. ಇದೇ ಸಮಯದಲ್ಲಿ ಸಮಾನತೆ ಮತ್ತು ಶಾಂತಿಯ ಮೌಲ್ಯಗಳನ್ನು ಅವರ ಹೃದಯದಲ್ಲಿ ಬಿತ್ತಿರಿ. ಧರ್ಮ, ಭಾಷೆ ಅಥವಾ ವರ್ಗದ ಹೆಸರಿನಲ್ಲಿ ಬಿರುಕು ಮೂಡುವುದಿಲ್ಲ ಎಂಬುದನ್ನು ಕಲಿಸಿ. ಎಲ್ಲರೂ ಸಮಾನ, ಎಲ್ಲರಿಗೂ ಬಾಳುವ ಹಕ್ಕು ಮತ್ತು ಎಲ್ಲರೊಂದಿಗೂ ಶಾಂತಿಯುತವಾಗಿ ಬದುಕುವುದು ನಮ್ಮ ಭಾರತದ ಶ್ರೇಷ್ಠತೆ. ಅಂತಿಮವಾಗಿ ನಮ್ಮ ಭಾರತದ ಸಂಸ್ಕೃತಿ ಮತ್ತು ಇತಿಹಾಸದ ಗಾಢತೆಯನ್ನು ಅವರಿಗೆ ತಿಳಿಸಿ. ಮಹನೀಯ ವ್ಯಕ್ತಿಗಳ ಜೀವನದ ಕಥೆಗಳು, ನಮ್ಮ ಪರಂಪರೆಯ ಜೀವನದ ಮೌಲ್ಯಗಳನ್ನು ಅವರ ಜೀವನದ ದೀಪಾವಳಿಯಾಗಿ ಬೆಳಗಬೇಕು. ನಮ್ಮ ಮಕ್ಕಳಿಗೆ ದಾರಿ ತೋರಿಸೋಣ. ನಮ್ಮ ಭಾರತವನ್ನು ಸರ್ವೋತ್ತಮ ರಾಷ್ಟ್ರವನ್ನಾಗಿ ಮಾಡಲು ಒಂದು ಹೆಜ್ಜೆ ಎಳೆಯೋಣ. ನಮ್ಮ ಭವಿಷ್ಯದ ಸುಂದರ ಮಕ್ಕಳೊಂದಿಗೆ ಮತ್ತೊಂದು ಆಕರ್ಷಕ ವಿಡಿಯೋದಲ್ಲಿ ನಿಮ್ಮನ್ನು ಮುಂಚಿತವಾಗಿ ಕಾಣಲು ನಿರೀಕ್ಷಿಸುತ್ತಿದ್ದೇವೆ. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಇದು ಓಂ ಅರಿವು ಚಾನೆಲ್.